ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ. ಸೇತುಬಂಧ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಪುಣ್ಯತೀರ್ಥ ಕ್ಷೇತ್ರಗಳಲ್ಲಿರುವ ದೇವರುಗಳು ದೇವರಲ್ಲ. ತನ್ನ ತಾನರಿದು ತಾನಾರೆಂದು ತಿಳಿದಡೆ ತನಗೆ ತಾನೇ ದೇವನೊಡ ಅಪ್ರಮಾಣ ಕೂಡಲ ಸಂಗಮ ದೇವ. ಶರಣು ಶರಣಾರ್ಥಿ. ಜೈ ಬಸವೇಶ್ವರ.
ಎಲ್ಲರಿಗೆ ಶರಣು ಶರಣಾರ್ಥಿ. ನನ್ನ ಹೆಸರು ಈರಣ್ಣ ಗುಡಿಮನಿ. ನಾನು ನಾಲ್ಕು ನಾವು ನಾಲ್ಕನೇ ವರ್ಷದ ಬಸವ ಜಯಂತಿ ಆಚರಿಸ್ತಾ ಇದ್ದೀವಿ. ಅದರ ಸ ಅದರ ಸಂಯುಕ್ತ ಸಂಯುಕ್ತವಾಗಿ ಒಂದು ವಚನ ಹೇಳಕ್ಕೆ ಇಷ್ಟಪಡುತ್ತೇನೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀ ಇಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಶರಣು ಶರಣಾರ್ಥಿ.
ಎಲ್ಲರಿಗೂ ಶರಣ ಶರಣಾರ್ಥಿ. ನನ್ನ ಹೆಸರು ಶಶಿಧರ, ನಾನು ಸದಾನಂದ ನಗರ ನಿವಾಸಿ. ಈ ಸಲ ನಾಲ್ಕನೇ ವರ್ಷದ ಬಸವನ ಜಯಂತಿ ಆ, ವೀರಶೈವದ ಬಳಗದಿಂದ ಆ, ಆಚರಿಸ್ತಾ ಇದ್ದೀರಿ. ನನ್ನ ನನ್ನ ಕಡೆಯಿಂದ ಒಂದು ಮುಡಿ ಆ, ನುಡಿ ವಚನ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಕೆಯಂತಿರಬೇಕು. ಈ ವಚನದಿಂದ ಎಲ್ಲರಿಗೂ ಆಹ್ವಾನ ಕೊಡ್ತಾ ಇದೆ. ನಾಲ್ಕನೇ ವರ್ಷದ ಬಸವಣ್ಣ ಜಯಂತಿ ವಾರ್ಷಿಕೋತ್ಸವ ಕಸ್ತೂರಿ ನಗರದಲ್ಲಿ ನಡೆಯುತ್ತಿದೆ. ಎಲ್ಲರೂ ಆ, ಎಲ್ಲರೂ ಬಂದು ಆ, ಆ, ಬಸವಣ್ಣ ಜಯಂತಿಗೆ ಪಾಲ್ಗೊಳ್ಳಬೇಕು.
ದಿವಸ ಬೆಳಗ್ಗೆ ಎದ್ಕೊಳ್ಳಿ ಅದೇ ನಮ್ಮದು. ತಂದೆ ನೀನು ತಾಯಿ.
ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಸಂತೋಷ್ ಹತ್ತನಿಯ. ಬಸವಣ್ಣ ವಚನಗಳು. ಲೋಕದ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ತನ್ ಸಂತೈಸಿಕೊಳ್ಳಿ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಜೈ ಬಸವಣ್ಣ ಅವರು.
ಎಲ್ಲರಿಗೂ ಶರಣು ಶರಣಾರ್ಥಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಈ ಈ ವರ್ಷ ನಾವು ಐದನೇ ಐದನೇ ಸಲ ಬಸವಣ್ಣ ಮ್, ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಎಲ್ಲರ ಸದಾನಂದ ನಗರ, ಕಸ್ತೂರಿ ನಗರ ಶರಣು ಬಂಧುಗಳಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿ. ಆ, ಶರಣನ ನಮ್ಮ ಬಸವಣ್ಣರ ವಚನದಂತೆ ಇವನ್ಯಾರವ ಇವನ್ಯಾರವ ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಸಯ್ಯ ಕೂಡಲ ಸಂಗಮ ದೇವ. ಎಲ್ಲರಿಗೂ ಶರಣು ಶರಣಾರ್ಥಿ.
ರಾಹುಲ್ ಗಾಂಧಿ
ಅದೇ ಹೇಳ್ರಿ, ಅದೇ.
ಇವನರ್ವ ಇವನರ್ವ.
ನಾನು ಸಂಗಪ್ಪ ಹೊಸಮನಿ, ಸದಾನಂದ ನಗರದ ನಿವಾಸಿ. ನಾಳೆ ನಾಲ್ಕನೇ ವರ್ಷದ ಬಸವ ಜಯಂತಿಯನ್ನು ಆಚರಣೆಯನ್ನು ಸದಾನಂದ ನಗರದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರ ಪರವಾಗಿ ನಾನು ಒಂದು ವಚನವನ್ನು ಓದೋಕ್ಕೆ ಇಷ್ಟಪಡ್ತೀನಿ. ಇವನಾರವ ಇವನಾರವ ಇವನಾರವೆಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವೆಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇದರ ಅರ್ಥ ಏನಂದರೆ, ಎಲ್ಲರೂ ಎಲ್ಲರೂ ಅವ್ರ್ಯಾರು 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 ಅಂತ ಹೇಳ್ಬೇಡ್ರಿ, ಎಲ್ಲರೂ ನಮ್ಮವರು ಅಂತ ಅನ್ಕೊಳ್ರಿ ಅಂತ ಇದರ ಮೇನ್ ಅರ್ಥ. ಬರ್ರಿ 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 ಯಾರು ಅಷ್ಟೇ ಸರ್. ಏ ಚಂದ್ರು ಚಂದ್ರ ಕರಿ. ಏ ನಮ್ಮ ಇವ್ರು ಬರ್ರಿ, ನಮ್ಮ ಇವ್ರು ಸುಧೀರ್ ಸರ್ ಬರ್ರಿ ಬರ್ರಿ ಬರ್ರಿ.
ಒಂದು ವಚನ ಹೇಳ್ಬೇಕು ಜಲ್ದಿ, ಲೈವಲ್ಲಿ ವಚನ ವಚನ ಹೇಳ್ಬೇಕಂತ ಒಂದೇ ಒಂದು.
ಲೈವ್ ಇದೆ. ವಚನ ವಚನ ಹೇಳ್ರಿ.
ಶರಣ್ ರೋಷನ್ ರೀ, ನಮಸ್ತೆ. ಇದು ಇಪ್ಪತ್ತ ಇಪ್ಪತ್ತು ಇಪ್ಪತ್ತೈದನೇದು ವರ್ಷದ ನಾಲ್ಕನೇ ವರ್ಷದ ಬಸವ ಜಯಂತಿ ಮಾಡ್ತಿರೋ ಕಾರ್ಯಕ್ರಮ. ನಾಳೆ ಇಪ್ಪತ್ತೆರಡನೇ ತಾರೀಕು ನಮ್ಮ ಬ ನಾಲ್ಕನೇ ವರ್ಷದ ಸದಾನಂದನಗರ ಬಸವ ಜಯಂತಿ ಮಾಡ್ತಿದ್ದೀವಿ. ಒಂದೇ ಒಂದು ವಚನ ಹೇಳಕ್ ನಾನು ಇಷ್ಟಪಡ್ತೀನಿ, ಕಾಯಕ್ಕೆ ಕೈಲಾಸ. ಶರಣು ಶರಣ್ರಿ.
ಗಾಯಕ ಕೈಲಾಸ ವಚನ ಅಲ್ಲ ಸರ್ ಅದು.
ಮತ್ತೆ.
Next Chandru sir, Vinod sir.
ಚಂದ್ರು, ಇವನ್ ಯಾರವ ಇವನ್ ಯಾರವ ಅನ್ಬಾರ್ದ್ರಿ, ಇವ ನಮ್ಮವ ಇವ ನಮ್ಮವ.
ಹತ್ರ ಇಟ್ಕೊಳ್ಳಿ ಸರ್, ಇಷ್ಟು ಹತ್ರ. ಓಕೆ, ಹ್ಞೂ, ಅದು ಕೇಳಿಸ್ತಾ ಇರ್ತೀವಿ.
ಇಷ್ಟು ಸಾಕಾ?
ಮಾತಾಡಿ ಅಣ್ಣ, ಮಾತಾಡಿ ಮಾತಾಡಿ, ಲೈವ್ ಹೋಗ್ತಾ ಇದೆ.
ಹಾಕೊಂಬಿಡಿ ಸರ್.
ನಮಸ್ತೆ. ಕಸ್ತೂರಿ ನಗರದ ಮತ್ತು ಸದಾನಂದ ನಗರದ ಎಲ್ಲ ಆ, ಜನತೆಗೂ ಆ, ಬಸವ ಜಯಂತಿ ಹಬ್ಬದ ಬಸವ ಜಯಂತಿಯ ಆ, ಆರ್ಥಿಕ ಶುಭಾಶಯಗಳು. ನಾವು ನಾಳೆ ಈ ಕಾರ್ಯಕ್ರಮ ಏನು ನಡೆಸ್ತಾ ಇದ್ದೀವಿ ಇಪ್ಪತ್ತೆರಡನೇ ತಾರೀಕು, ದಯವಿಟ್ಟು ಎಲ್ಲ ಆ, ತಮ್ಮ ಕುಟುಂಬದೊಂದಿಗೆ ಸ್ನೇಹಿತರೊಂದಿಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಆ, ಒಂದು ಚಿಕ್ಕದಾಗಿ ಹೇಳಬೇಕು ಬಸವಣ್ಣನವ್ರ ಬಗ್ಗೆ ಅಂದರೆ, ಅವರ ವಚನವಾದಂಥ ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ಈ ಒಂದು ವಚನವನ್ನ ಆ, ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ನನಗನ್ಸೋ ಮಟ್ಟಿಗೆ I think ತುಂಬ ತುಂಬ ಎಲ್ಲ ಜನರಿಗೆ ಉಪಯೋಗ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಆ, ಶರಣು ಶರಣಾರ್ಥಿ. ದಯವಿಟ್ಟು ನಾಳೆ ಎಲ್ಲ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಬರಬೇಕಾಗಿ ಕೋರ್ತೀನಿ. Thanks.
ಎಲ್ಲರಿಗೂ ಶರಣು. ನಾಳೆ ನಮ್ಮ ಸದಾನಂದ ನಗರ, ಕಸ್ತೂರಿ ನಗರ ಎಲ್ಲರೂ ಸ- ನಾಗರಿಕರೆಲ್ಲ ಸೇರಿ ಬಸವ ನಾ- ನಾಲ್ಕನೇ ವರ್ಷದ ಬಸವ ಜಯಂತಿಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ತಾವುಗಳೆಲ್ಲ ಕುಟುಂಬ ಸಮೇತರಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಎಲ್ಲರನ್ನೂ ಕೇಳ್ಕೊಂತ ಇದ್ದೀನಿ. ನಾಳೆ ಎಂಟು ಗಂಟೆಗೆ ಆ, ಆ, ಬಸವೇಶ್ವರ ಮೂರ್ತಿಯ ಮೆರವಣಿಗೆ ನಡೆಯುತ್ತೆ. ಕೃಷ್ಣನಪಾಳ್ಯ, ಸ- ಕಸ್- ಸದಾನಂದ ನಗರ, ಕಸ್ತೂರಿ ನಗರದಲ್ಲಿ ಮೆರವಣಿಗೆ ಇರುತ್ತೆ. ಆ, ನಮ್ಮ ಸ್ವಾಮಿಗಳೆಲ್ಲ ನಮ್ಮ ಜೊತೆ ಸಾಮರಸ್ಯ ನಡಿಗೆ ಅಂತ ಮಾಡ್ತಾ ಇದ್ದಾರೆ. ಈ ಸಾಮರಸ್ಯ ನಡಿಗೆಗೆ ನೂರಾರು ಸಂಘಟನೆಗಳು ಸಹಕಾರ ಇದೆ, ಎಲ್ಲ ಜಾತಿ ಪ್ರಮುಖರದು ಸಹಕಾರ ಇದೆ. ಆ, ಸಹಕಾರ ಸಂಘಗಳು ಸದಾನಂದ ನಗರ welfare association, Kasturi Nagar welfare association, Kasturi Nagar ಮಹಿಳಾ ಸಮಾಜ, ವಾಲ್ಮೀಕಿ ಜನ ವಾಲ್ಮೀಕಿ ಸಂಘ, ಕೃಷ್ಣನಪಾಳ್ಯ ಕ್ಷೇಮಾಭಿವೃದ್ಧಿ ಸಂಘ, ದಲಿತ ಸಂಘರ್ಷ ಸಮಿತಿ ಇವರೆಲ್ಲ ನಮಗೆ ಸ್ವಾಗತ ಬಯಸ್ತಾ ಇದ್ದಾರೆ. ಎಲ್ಲರೂ ಸೇರಿ, ಎಲ್ಲ ನಾಗರಿಕರು ಸೇರಿ ಈ ನಾಲ್ಕನೇ ವರ್ಷದ ಬಸವ ಜಯಂತಿಯನ್ನು ಸದಾನಂದ ನಗರ, ಕಸ್ತೂರಿ ನಗರದಲ್ಲಿ ಆಚರಿಸ್ತಾ ಇದ್ದೀವಿ. ತಾವುಗಳೆಲ್ಲ ಕುಟುಂಬ ಸಮೇತರಾಗಿ ಬರಬೇಕು ಅಂತ ಕೇಳ್ಕೊಂತ ಇದ್ದೀವಿ.
ಕುಮಾರಸ್ವಾಮಿ. ಹಾಗೆ ಕುಮಾರಸ್ವಾಮಿಯವರು ವಚ- ವಚನ ಫೌಂಡೇಶನ್ ಪ್ರೆಸಿಡೆಂಟ್ ಅವರು ಬಂದು ಇಲ್ಲಿ ಭಾಷಣ ಮಾಡ್ತಿದ್ದಾರೆ. ಮತ್ತೆ ನಂತರ ಮಧ್ಯಾಹ್ನ ನಂತರ ಇಲ್ಲಿ ಕಲ್ಚರಲ್ ಆಕ್ಟಿವಿಟಿ ಇರ್ತದೆ. ಬೆಳಿಗ್ಗೆನೂ ಇಲ್ಲಿ ಪೇಂಟಿಂಗ್ ಕಾಂಪಿಟೇಷನ್ ಇರ್ತದೆ. ಎಲ್ಲರೂ ಬರಬೇಕಂತ ನಾನು ಕೋರಿಕೆ ಮಾಡ್ತೀನಿ. ಕುಮಾರಸ್ವಾಮಿ ಅವರು ಇಲ್ಲಿ ಬರ್ತಾರೆ, ಇಲ್ಲಿ ವ- ಭಾಷಣ ಮಾಡ್ತಾರೆ. ಇಲ್ಲಿ ವ- ಕ- ವಚನ ಫೌಂಡೇಶನ್ ಪ್ರೆಸಿಡೆಂಟ್ ಅವರು ಮೈಸೂರಿಂದ ಬಂದ್ಬಿಟ್ಟು ಇಲ್ಲಿ ಪ್ರ ಭಾಷಣ ಮಾಡ್ತಾರೆ. ನಂತರ ಕಲ್ಚರಲ್ ಆಕ್ಟಿವಿಟಿ ಇರ್ತದೆ ಮಧ್ಯಾಹ್ನ ಆದಮೇಲೆ ಆದಮೇಲೆ ಇಲ್ಲಿ ಕಾರ್ಯಕ್ರಮ ಎಲ್ಲರೂ ಚೆನ್ನಾಗಿ ನಡೆಸ್ಕೊಡ್ಬೇಕಂತ ನಾನು ವಿನಂತಿ ಕೇಳ್ಕೊಡ್ತೀನಿ. ಶರಣ ಶರಣ.
ಇನ್ನಾರು ಮಾತಾಡೋರು ಇದ್ದಾರಾ?
ಮಾತಾಡ್ತೀನಮ್ಮ,
ನೀವು ಮಾತಾಡಿ ಅಂತ
ಮತ್ತೆ ಮಾತಾಡ್ತೀನಿ. ಕೇಳಿ ಸರ್, ನಿಮ್ಮ ಕ್ವಶನ್ಸ್ ಉತ್ತರ ಕೊಡ್ತೀನಿ.
ಹೌದಾ? ಇನ್ನೊಂದು ಮೈಕ್ ಕೊಡ್ಲಾ?
ಬೆಳಿಗ್ಗೆ ಎಂಟು ಗಂಟೆಗೆ ಆಗುತ್ತೆ.
ಆನ್ ಮಾಡ್ತೀನಿ.
ಇವ್ರದ್ದೇನಿಲ್ವಲ್ಲ ಹಂಗಾರೆ ಸ್ವಾಮಿಗಳು ಆರಾಮ, ಸ್ವಾಮಿಗಳದ್ದೇನಿಲ್ಲ, ಆರಾಮಾಗಿ ಬೆಳಿಗ್ಗೆ ಏಳುವರೆ ಏಳು ಮುಕ್ಕಾಲು ಗಂಟೆ.
ಅಲ್ಲಿ ಮೈಕ್ ಆನ್ ಆಗಿದೆ
ಹೋಗ್ಬೇಕು.
ಹಾಂ, ತೊಂದರೆ ಇಲ್ಲ, ಆರಾಮಾಗಿ.
ಸರ್. ಮೈಕ್ ಲೈವ್ ಇದೆ.
ತಿಂಡಿಗೆ ಬಂದಿಲ್ಲ. ತಿಂಡಿ ಬರ್ತೀನಿ.
ಇಂಟರ್ವ್ಯೂ
ಬೆಳಗ್ಗೆ ಬರ್ತದೆ ಸ್ವಾಮಿ.
ಸರಿ ಸರ್, ಮಾತಾಡಿ.
ಹಲೋ ಹಲೋ
ಬೆಳಗ್ಗೆ
ಬೆಳಗ್ಗೆ ಬರ್ತೀನಿ. ಗೌಡ್ರೆ.
ಸರ್, ಅಲ್ಲೇ ಅಲ್ಲೇ ಹೋಗಿ ಸರ್, ತುಂಬ ಚೆನ್ನಾಗಿ. ಅಲ್ಲೇ ಅಲ್ಲೇ ಬನ್ನಿ ಸರ್, ಅಕ್ಕಪಕ್ಕ ನಿಂತ್ಕೊಳ್ಳಿ, ನಾರ್ಮಲಾಗಿ ಮಾತಾಡಿ. ಮೈಕ್ ಹತ್ರ ಇಟ್ಕೊಳ್ಳಿ, ಮೈಕ್ ಹತ್ರ ಇಟ್ಕೋಬೇಕು.
ಅಕ್ಕ ಕ್ಲಾಂಪ್ ಕ್ಲಾಂಪ್ ಇಲ್ಲ ಸರ್ ಇದು?
ಆಯ್ತಲ್ಲ,
ಯಾವುದು ಕ್ಲಿಪ್ ಕ್ಲಿಪ್ ನೋಡಿ ಸರ್, ಅದು ಹಂಗೆ ಇಟ್ಕೊಂಡ್ರೆ ನಡೆಯುತ್ತೆ. ಕ್ಲಿಪ್ ಕ್ಲಿಪ್ ಸರ್, ಅದು ಬಂತಾ?
ನಿಮಗೆ ಕ್ಲಿಪ್ ಹಾಕತ್ ಬರ್ತಾ ಇಲ್ಲ.
ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ಸುಮ್ಮನೆ ಇಟ್ಕೊಳ್ಳಿ ಸರ್, ಸುಮ್ಮನೆ ಇಟ್ಕೊಳ್ಳಿ ಕೈಯಲ್ಲೇ. ಇಲ್ಲ ಕೊಡಿ,
ಇಲ್ಲ, ಜಸ್ಟ್ ಕ್ಲಿಪ್ ಹಾಕ್ಬಿಡಿ. ಲೈವ್ ಇದು ಮ್ಯೂಟ್ ಇದೆಯಲ್ಲ,
ಇನ್ನೊಂದು ವಿಚಾರ ಹೇಳ್ಬೇಕಾ ಸರ್ ನಮ್ಮ ಕಾರ್ಯಕ್ರಮದ ಬಗ್ಗೆ ಹೇಳ್ಬಿಡ್ತೀನಿ ಫಸ್ಟು.
ಇಲ್ಲ ಮಾತಾಡ್ಬಿಡಿ ಸರ್.
ಓಕೆ ಓಕೆ, ಏನು ಕೇಳ್ತೀರಿ ಹೇಳಿ ಸರ್. ಮುಂಚಾನೆ ಪ್ರಿಪೇರ್ ಇರಿ ಸರ್, ಒಂದೇ ಒಂದು ಸೆಕೆಂಡ. ಏನು ಕೇಳ್ತೀರಿ ಸರ್?
ಒಂದು ನಿಮಿಷ ಒಂದು ನಿಮಿಷ.
ಇರಿ ಸರ್, ನಾವು ಪ್ರಿಪೇರ್ ಆಗ್ಬಿಡ್ತೀವಿ. ಏನು ಕೇಳ್ತಾರೆ ಏನು ಕೇಳ್ತಾರೆ
ಏನ್ ಕೇಳುತ್ತೆ?
ಹೌದಾ, ಒಂದೇ ಸೆಕೆಂಡ್ ಸರ್,
ಆ, ಈ ಈ ವರ್ಷ ಯಾ- ಯಾವ ಥರ?
ಒಂದು ಸೆಕೆಂಡ್.
ಕಾರ್ಯಕ್ರಮಕ್ಕೆ ಏನಕ್ಕೆ ಬರಬೇಕು
ಹ್ಞೂ ರೈಟ್.
ಆ, ಶರಣು ಶರಣಾರ್ಥಿ ಎಲ್ಲ ಶರಣು ಸದಾನಂದ ನಗರ ಮತ್ತು ಕಸ್ತೂರಿ ನಗರದ ಶರಣು ಬಂಧುಗಳಿಗೆ ಶರಣು ಶರಣಾರ್ಥಿ. ಮತ್ತೊಮ್ಮೆ ಈ ನಮ್ಮ ಪ್ರಮುಖರಾದ ಚಂದ್ರು ಅವರಿಂದ ಆ, ಒಂದು ಎರಡು ಮಾತನ್ನು ಎರಡು ಮಾತು ಬಸವನ ಜಯಂತಿ ಬಗ್ಗೆ, ಕಾರ್ಯಕ್ರಮ ಬಗ್ಗೆ ಮಾತನಾಡೋಣ. ಆ, ಚಂದ್ರು ಅವರೇ, ನಾನು ಕೇಳ್ಪಟ್ಟೆ, ಇದು ನಾಲ್ಕನೇ ವರ್ಷ ನಾವು ಬಸವನ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಆ, ಈ ವರ್ಷದ ವಿಶೇಷತೆ ಹೇಳ್ಬೇಕಂದ್ರೆ ನೀವು ಏನಂತ ಹೇಳ ಹೇಳಕ್ಕೆ ಇಷ್ಟಪಡ್ತಿದ್ದೀರಾ?
ಸರ್? ನಮ್ಮ ಬಸವ ಜಯಂತಿಯಲ್ಲಿ ಪ್ರತಿ ವರ್ಷನೂ ಒಂದು ಹೊಸ ಹೊಸ ಬದಲಾವಣೆಗಳು, ಹೊಸ ಹೊಸ ಕಾರ್ಯಕ್ರಮಗಳು ಅಳವಡಿಸ್ಕೊಂತ ನಾವು ಬಸವ ಜಯಂತಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಫಸ್ಟ್ ವರ್ಷ ಏನ್ ಮಾಡ್ತಾ ಇದೀವಿ ನಾವು, ಪೌರ ಕಾರ್ಮಿಕರು, ಸ್ವಚ್ಛತಾ ಕಾರ್ಮಿಕರನ್ನೆಲ್ಲ ಕರೆದು ನಮ್ಮ ಜೊತೆ ಬಸವ ಜಯಂತಿ ಸ ಆಚರಣೆ ಮಾಡಿದ್ವಿ. ಎರಡನೇ ವರ್ಷ ನಮ್ಮ ಕೋವಿಡ್ ಬಂದಿತ್ತು, ಬಹಳ ಕ ತುಂಬಾ ಸ ಬಹಳ ಕಷ್ಟದ ಸಮಯಗಳಲ್ಲಿ ಎಲ್ಲಾ ಕೋವಿಡ್ ವಾರಿಯರ್ಸ್ ಯಾರ್ಯಾರು ಇದ್ದಾರೋ ಅವ್ರನ್ನೆಲ್ಲ ಕರೆದುಬಿಟ್ಟು ನಾವು ಅವ್ರ ಜೊತೆ ಬಸವ ಜಯಂತಿ ಸೆಲೆಬ್ರೇಟ್ ಮಾಡಿದ್ವಿ. ಈ ವರ್ಷ ನಮ್ಮ ಕಾರ್ಯಕ್ರಮದಲ್ಲಿ ಬಹಳ ವಿಶೇಷ ಏನು ಅಂದ್ರೆ, ಎಲ್ಲ ಪುಟ್ಟ ಪುಟ್ಟ ಮಕ್ಕಳಿಗೆ ಬಸವಣ್ಣ ಅವರು ಕುರಿತಾದ ಚಿತ್ರ ಬಿಡಿಸುವ ಸ್ಪರ್ಧೆ ಮಾಡ್ತಾ ಇದೀವಿ. ಇದರಿಂದ ಏನು ಉಪಯೋಗ ಆಗುತ್ತೆ ಅಂದ್ರೆ, ಬಸವಣ್ಣ ಅವ್ರು ಯಾರು ಅನ್ನೋದು ಪ್ರತಿಯೊಬ್ರು ಗೂಗಲ್ ಮಾಡ್ತಾರೆ, ಪ್ರತಿಯೊಬ್ರು ಗೂಗಲ್ ಅಲ್ಲಿ ಹುಡುಕ್ತಾರೆ, ಬಸವಣ್ಣ ಅವ್ರ ವಚನಗಳು ಕಲಿತಾ ಇದ್ದಾರೆ, ಅವ್ರು ಯಾರು ಅನ್ನೋದೆಲ್ಲ ತಿಳ್ಕೊಂಡು ಅವ್ರ ಬಗ್ಗೆ ಒಂದು ರಿಸರ್ಚ್ ಮಾಡ್ತಾ ಇದ್ದಾರೆ. ಇದು ಈ ಯಶಸ್ಸು ಇದು ಈ ಯಶಸ್ಸು ಸಿಗೋದಕ್ಕೋಸ್ಕರ ನಾವು ಬಹಳ ಪ್ರಯತ್ನ ಪಟ್ಟಿದ್ವಿ. ನೂರಾರು ಮಕ್ಕಳು ಆ ಬಸವಣ್ಣ ಅವ್ರ ಬಗ್ಗೆ ತಿಳಿಯಕ್ಕೆ ಪ್ರಯತ್ನ ಮಾಡ್ತಾ ಇದಾರಲ್ಲ, ಇದೇ ನಮ್ಮ ನಿಜವಾ ನಿಜವಾದ ಯಶಸ್ಸು ಅಂತ ನಾವು ತಿಳ್ಕೊಂಡಿದೀವಿ.
ಇದ್ರ ಜೊತೆಯಲ್ಲಿ ಕಾಯಕ ಯೋಗಿಗಳಿಗೆ ಸನ್ಮಾನ ಅಂತ ಮಾಡ್ತಾ ಇದೀವಿ. ಈ ಕಾಯಕ ಯೋಗಿಗಳು ಯಾರು ಅಂದ್ರೆ ಸಮಾಜದಲ್ಲಿ ಪ್ರಾಮಾಣಿಕ ಕೆಲಸ ಮಾಡೋ ನೂರಾರು ಜನ ಕಾರ್ಮಿಕ ವರ್ಗ ಇದೆ. ಅವ್ರನ್ನೆಲ್ಲ ಕರೆದು ಅವ್ರನ್ನೆಲ್ಲ ಗುರುತಿಸ್ಬಿಟ್ಟು ನಾವು ಎಲ್ಲ ನಾವು ನೀವೆಲ್ಲ ಒಂದು ಕಾಯಕ ಮಾಡ್ತಾ ಇದೀವಿ ಅಷ್ಟೇ. ಎಲ್ಲರೂ ಸಮಾನರೇ, ಯಾರು ಯಾರು ಮೇಲಿಲ್ಲ ಕೀಳಿಲ್ಲ, ನಾವೆಲ್ಲ ಒಂದೇ. ನಿಮ್ದು ಕೆಲಸ ನಿಮಗ್ ಮೇಲೂ, ನಮ್ಮ ಕೆಲಸ ನಮಗ್ ಮೇಲೂ. ಆ ಉದ್ದೇಶಕ್ಕೋಸ್ಕರ ಕಾಯಕ ಯೋಗಿಗಳನ್ನ ಸ್ವಾಮಿಗಳ ಜೊತೆಯಲ್ಲಿ ಆಶೀರ್ವಾದ ಮಾಡ್ತಾ ಮಾಡ್ತಾ ಇದೀವಿ. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂದ್ರೆ, ಎಲ್ಲ ನಮ್ಮ ಸಮಾಜದ ಎಲ್ಲಾ ವರ್ಗದ ಮಕ್ಕಳನ್ನ ಎಸ್ ಎಲ್ ಸಿ ಯಲ್ಲಿ, ಪಿ ಯು ಸಿ ಯಲ್ಲಿ ಉತ್ತೀರ್ಣರಾದ ಹೆಚ್ಚು ಮಾರ್ಕ್ಸ್ ಬಂದಿರೋ ಮಕ್ಕಳನ್ನ ಕರೆದು ಸ್ವಾಮಿಗಳ ಜೊತೆ ಆಶೀರ್ವಾದ ಕೊಟ್ಬಿಟ್ಟು ಅವ್ರಿಗೆ ಒಂದು ಪುಟ್ಟ ಪ್ರತಿಭಾ ಪುರಸ್ಕಾರ ಅಂತ ಮಾಡ್ತಾ ಇದೀವಿ. ಈ ಪ್ರತಿಭಾ ಪುರಸ್ಕಾರ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ಈ ಒಳ್ಳೆ ಬಹಳ ಹದಿನಾರಿಂದ ಇಪ್ಪತ್ನಾಲ್ಕು ವರ್ಷ ಏಜ್ ಇದೆಲ್ಲ ಬಹಳ ಒಳ್ಳೆ ಏಜ್ ಅದು. ಅದೇನಾದ್ರು ತಪ್ಪು ದಾರಿಗೆ ಹೋಗ್ಬಿಟ್ರೆ ಮತ್ತೆ ತಪ್ಪು ದಾರಿಗೆ ಹೋಗ್ಬಿಡ್ತಾರೆ. ಹಂಗಾಗಿ ಸ್ವಾಮಿಗಳ ಕಡೆಯಿಂದ ಆಶೀರ್ವಾದ ಮಾಡಿ ಎಲ್ಲೂ ತಪ್ಪು ದಾರಿಗೆ ಹೋಗ್ಬಾರ್ದು, ಓದೋದೇ ನಿಮ್ಗೆ ಪ್ರಮುಖ ಉದ್ದೇಶ. ನಾವು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ. ಈ ಕಾರ್ಯಕ್ರಮ ಪ್ರತಿಯೊಂದರಲ್ಲೂ ವಿಶೇಷ ಇರುತ್ತೆ. ಈ ಸಲ ಇನ್ನ ದೊಡ್ಡ ಇದು ಅಂದ್ರೆ ಸಾಮೂಹಿಕ ವಚನ ಗಾಯನ ಅಂತ ಮಾಡ್ತಾ ಇದೀವಿ. ಒಂದು ಇನ್ನೂರು ಜನ ಮಾತೆಯರು, ನೂರು ಜನ ಪುಟಾಣಿ ಮಕ್ಕಳು ಎಲ್ಲರೂ ಸೇರಿ ವಚನ ಗಾಯನ ಮಾಡ್ಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ. ಅದು ಈ ಕಾರ್ಯ ಈ ವರ್ಷದ ಕಾರ್ಯಕ್ರಮದ ವಿಶೇಷ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಆ, ಮುಖ್ಯ ಅತಿಥಿಯಾಗಿ ಯಾರು ಭಾಗವಹಿಸುತ್ತಿದ್ದಾರೆ ಈ ವರ್ಷದ ಕಾರ್ಯಕ್ರಮಕ್ಕೆ?
ತಮ್ಮ ಜೀವನ ಪೂರ್ತ ವಚನಗಳಿಗೋಸ್ಕರ ಮುಡುಪಾಗಿಟ್ಟ ವಚನ ಕುಮಾರಸ್ವಾಮಿಗಳು ಅಂತ ಮೈಸೂರಿನವರು ಮೂಲತಃ. ಅವರು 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 ಶ್ರೀಮತಿ ಅವರು ಇಬ್ರು ವಚನಗಳನ್ನ ವಿಶ್ವಮಟ್ಟಕ್ಕೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಅವರೊಂದು ಸಂಸ್ಥೆ ಮಾಡ್ಕೊಂಡ್ಬಿಟ್ಟು ಆ ಸಂಸ್ಥೆ ಪ್ರಪಂಚದಾದ್ಯಂತ ವಿಸ್ತಾರ ಮಾಡ್ತಾ ಇದ್ದಾರೆ. ಅವರು ನಮ್ಮ ಈ ಕಾರ್ಯಕ್ರಮದ ವಿಶೇಷವಾಗಿ ವಿಶೇಷ ಅತಿಥಿಯಾಗಿರ್ತಾರೆ.
ಆ, ಬೆಳಗ್ಗೆ ಪಾ- ಪ- ಕಾರ್ಯಕ್ರಮ ಯಾವ ಸಮಯದಿಂದ ಪ್ರಾರಂಭವಾಗುತ್ತದೆ?
ಮಾನ್ ಬ- ಬ- ಸೊ- ಸೊ ಮುಂಜಾನೆ ಎಂಟು ಗಂಟೆಗೆ ಕೃಷ್ಣನ್ ಪಾಳ್ಯದ ಇ ಎಸ್ ಎ ಹಾಸ್ಪಿಟಲ್ ಇಂದ ಎಲ್- ಸಮಾಜದ ಎಲ್ಲಾ ಪ್ರಮುಖರು ಸೇರಿ ಹೂ ಅರ್ಪಣೆ ಮಾ- ಬಸವಣ್ಣನವರಿಗೆ ಭಾವಚಿತ್ರಕ್ಕೆ ಹೂ ಅರ್ಪಣೆ ಮಾಡಿ ಅಲ್ಲಿಂದ ಕೃಷ್ಣನ್ ಪಾಳ್ಯ ಊರಲ್ಲಿ ಸ್ವಾಗತ ಬಯಸ್ತಾ ಇದ್ದಾರೆ. ಅಲ್ಲಿಂದ ಎಲ್ ಸದಾನಂದ ನಗರ ಬರುತ್ತೆ. ಸದಾನಂದ ನಗರದಿಂದ ವಿವಿಧ ಕಲಾ ತಂಡಗಳ ಸ- ಕರ್- ಸ- ಸರ್ಕಾರದಿಂದ ವಿವಿಧ ಕಲಾ ತಂಡಗಳ ಜೊತೆಗೂಡಿ ಕಸ್ತೂರಿ ನಗರ ತಲುಪ್ತಾ ಇದೀವಿ. ಹತ್ತು ಗಂಟೆ ಅಷ್ಟರಲ್ಲಿ ಕಸ್ತೂರಿ ನಗರದಲ್ಲಿ ಇರ್ತೀವಿ.
Thank you Chandru, thank you for the information.
Thank you.
ಮಾಡ್ತೀರಾ ನೀವು?